Om shanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನ ಸ್ಮೃತಿ ಮಾಡುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬ ಸರಸ್ವತಿ ಮಮ್ಮಾರವರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು ಯಜ್ಞದ ಎಲ್ಲ ಆದಿರತ್ನರನ್ನ, ತ್ಯಾಗಿ ತಪಸ್ವಿಗಳನ್ನ ಮತ್ತು ನಿಮಿತ್ತ ಶಿಕ್ಷಕಿ ಅಕ್ಕಂದಿರನ್ನ ಹಾಗೂ ಸಮಸ್ತ ಈಶ್ವರಿಯ ಪರಿವಾರವನ್ನ ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಬಾಬಾರವರು ಪ್ರತಿದಿನದಂತೆ ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಆದರೆ ಈ ಒಂದು ತಿಂಗಳದ ಅವ್ಯಕ್ತ ಇಶಾರೆ ಏನಿದೆ, ಆ ಅವ್ಯಕ್ತ ಇಶಾರೆ ಕುರಿತು ಸಂಕ್ಷಿಪ್ತವಾದ ಚಿಂತನೆಯನ್ನು ನಾವು ಮಾಡೋಣ. ಏನಿದೆ ಅವ್ಯಕ್ತ ಇಶಾರೆ? ಸಹಜ ಯೋಗಿ ಬನನಾ ಹೈ ತೋ ಪರಮಾತ್ಮ ಪ್ಯಾರೆ ಬನೋ. ಸಹಜ ಯೋಗಿಗಳಾಗಲು ಪರಮಾತ್ಮನನ್ನ ಪ್ರೀತಿಸಿ. ಪರಮಾತ್ಮನಿಗೆ ಪ್ರಿಯರಾದ್ರೆ ನೀವು ಸಹಜ ಯೋಗಿಗಳಾಗ್ತೀರಿ ಅಂತ ಹೇಳ್ತಾರೆ. ಪರಮಾತ್ಮನ ಪ್ರಿಯರಾಗಲು ಏನ್ ಮಾಡಬೇಕು?
ಯಾವುದೇ ಒಂದು ವಿದ್ಯೆಯನ್ನ ಕಲಿಬೇಕು ಅಂತಂದ್ರೆ ಕಲಿಸುವವರಿಗೆ ಪ್ರಿಯರಾಗ್ಬಿಟ್ರೆ ಆ ವಿದ್ಯೆ ಸಹಜವಾಗಿ ಬಿಡುತ್ತೆ ನಮಗೆ. ಯಾಕಂದ್ರೆ ಅದರ ಸಂಪೂರ್ಣ ಜವಾಬ್ದಾರಿಯನ್ನ ಕಲಿಸುವವರು ತೆಗೆದುಕೊಂಡು ನಮಗೆ ಸರಳ ಯುಕ್ತಿಗಳನ್ನ ಹೇಳಿಕೊಂಡು ನಮ್ಮನ್ನ ಸಹಜವರನ್ನಾಗಿ ಮಾಡಿಬಿಡುತ್ತಾರೆ. ಆದರೆ ಕಲಿಸುವವರ ಜೊತೆ ನಮಗೆ ಪ್ರೀತಿ ಇಲ್ಲ, ಅವರ ಜೊತೆಗೆ ನಾವು ಸದಾ ಇರೋದಿಲ್ಲ, ಅವರು ಹೇಳ್ದಂಗೆ ನಾವು ಕೇಳೋದಿಲ್ಲ ಅಂದಾಗ ಸಣ್ಣ ವಿದ್ಯೆ ಆದರೂ ಕೂಡ ಅದು ಬಹಳ ಕಠಿಣ ಆಗ್ಬಿಡುತ್ತೆ ನಮ್ಮ ಪಾಲಿಗೆ. ಅದಕ್ಕೆ ನಾವು ಯೋಗಿಗಳಾಗಬೇಕು ಅಂದ್ರೆ ಯೋಗೇಶ್ವರನಾದ ಪರಂಪಿತ ಶಿವಪರಮಾತ್ಮನಿಗೆ ನಾವು ಪ್ರಿಯರಾಗಬೇಕು. ಆಗ ನಮಗೆ ಅವರು ಶಿಕ್ಷಕರಾಗಿ ಯೋಗವನ್ನು ಕಲಿಸುವಾಗ ಎಲ್ಲಾ ಸಹಜ ವಿಧಿಗಳನ್ನ ಯುಕ್ತ ಯುಕ್ತಿಯಿಂದ ನಮಗೆ ತಿಳಿಸಿಕೊಡ್ತಾರೆ. ಪರಮಾತ್ಮಂ ಪ್ಯಾರೇ ಮನೋ, ಪರಮಾತ್ಮನಿಗೆ ಪ್ರಿಯರಾಗಬೇಕು, ಆಗ ನಾವು ಸಹಜ ಯೋಗಿಗಳಾಗ್ತೀವಿ ಅಂತ ಹೇಳಿದ್ದಾರೆ. ಪರಮಾತ್ಮನನ್ನ ಪ್ರೀತಿಸಬೇಕು ಅಂತಂದ್ರೆ ಪರಮಾತ್ಮ ಹೇಳಿದ ಮಾರ್ಗದಲ್ಲಿ ನಾವು ನಡಿಬೇಕು. ಪರಮಾತ್ಮನಿಗೆ ಪ್ರಿಯರಾಗಬೇಕು ಅಂತಂದ್ರೆ ಪರಮಾತ್ಮ ಕೊಟ್ಟಿರುವ ಶ್ರೀಮತದಂತೆ ನಾವು ನಡಿಬೇಕು. ಶ್ರೀ ಅಂತಂದ್ರೆ ಶ್ರೇಷ್ಠ, ಶ್ರೇಷ್ಠ ಮತ ಅಂತಂದ್ರೆ ಪಥ, ದಾರಿ. ನಾವು ಇಡುವ ಒಂದೊಂದು ಹೆಜ್ಜೆ, ನಾವು ಆಡುವ ಒಂದೊಂದು ಮಾತು, ನಾವು ನೋಡುವ ನೋಟ, ಮಾಡುವ ಸಂಕಲ್ಪ ಎಲ್ಲವೂ ಕೂಡ ಶ್ರೀಮತದಂತೆ ಇರಬೇಕು. ಹೇಗೆ ಬ್ರಹ್ಮ ಬಾಬರವರ ಶರೀರದೊಳಗಡೆ ಪರಕಾಯ ಪ್ರವೇಶವಾಗಿ ಪರಮಾತ್ಮ ನೀನು ನನಗೆ ಬಲಿಹಾರಿ ಆಗಬೇಕು, ವಿಶ್ವ ಪರಿವರ್ತನೆಗಾಗಿ ನಿನ್ನ ಜೀವನವನ್ನ ಮುಡಿಪಾಗಿಡಬೇಕು, ನನಗೆ ನಿನ್ನ ಶರೀರದ ಅವಶ್ಯಕತೆ ಇದೆ ಅಂದಾಗ ಏಕದಮ್ ಒಂದು ಸೆಕೆಂಡಲ್ಲಿ ಪರಂಪಿತ ಪರಮಾತ್ಮನಿಗೆ ತನ್ನನ್ನು ತಾನು ಸಮರ್ಪಿಸಿಕೊಂಡ್ರು ಪ್ರಜಾಪಿತ ಬ್ರಹ್ಮ ಬಾಬರವರು. ಕಂಪ್ಲೀಟ್ ಶರೀರನ ತಗೋಪ ನಿನಗೆ ಇದು, ಮನಸ್ಸು ಕೊಡಬೇಕು ತಗೋ ನಿನಗೆ, ಬುದ್ಧಿ ಕೊಡಬೇಕು ತಗೋ ನಿನಗೆ, ಮನಸ್ಸು ತನು ಧನ ಕಂಪ್ಲೀಟ್ ನಿಂದೆಪ್ಪ ಅರ್ಪಿಸಿಬಿಟ್ರು. ಕೋಟಿ ಕೋಟಿಗಟ್ಟಲೆ ದುಡಿಬೇಕು ಅಂದ್ರೆ ತಂದೆ ತಾಯಿಯನ್ನ ಕಳ್ಕೊಂಡು ಚಿಕ್ಕ ವಯಸ್ಸಿನಿಂದಲೇ ಕಷ್ಟಪಟ್ಟು ಅನೇಕ ಅವಮಾನಗಳನ್ನ ಸಹಿಸಿಕೊಂಡು ಉಪವಾಸ ವನವಾಸಗಳನ್ನ ಮಾಡಿಕೊಂಡು ಪ್ರಾಮಾಣಿಕತೆ ನಿಷ್ಠೆಯಿಂದ ಅಷ್ಟು ಮೇಲ್ಮಟ್ಟಕ್ಕೆ ಬರಬೇಕು ಅಂದ್ರೆ ಇಡೀ ಜೀವನ ಪರ್ಯಂತರ ಒಂದು ದಿನವೂ ವಿಶ್ರಾಂತಿ ಇಲ್ಲದೆ ಸಂಗ್ರಹ ಮಾಡಿಟ್ಟು ಕೂಡಿಟ್ಟಿರುವಂತಹ ಒಂದು ನಿಧಿಯನ್ನ ಸಂಪೂರ್ಣವಾಗಿ ಒಂದು ಪೈಸೆಯೂ ಉಳಿಸಿಕೊಳ್ಳದಂತೆ ಸಮರ್ಪಣೆ ಮಾಡುವ ಭಾವ ಇದೆಯಲ್ಲ, ಅದು ನ ಭೂತೋ ನ ಭವಿಷ್ಯತ್, ಇನ್ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಪರಮಾತ್ಮ ಬಂದು ಹೇಳ್ತಾರೆ ನಿನ್ನದೆಲ್ಲವೂ ನನ್ನದೇ, ನೀನು ನನಗರ್ಪಣೆ ಆಗಬೇಕು, ಬಲಿಹಾರಿ ಆಗಬೇಕು ಅಂದಾಗ ಒಂದು ಕ್ಷಣವೂ ಯೋಚಿಸದೆ ಸಂಪೂರ್ಣ ಸಮರ್ಪಣೆ ಆದರು ಬ್ರಹ್ಮ ಬಾಬಾ. ಕೊಟ್ಟು ಬಿಟ್ಟು ಸುಮ್ಮನೆ ಆದ್ರೆ ನಡೆಯೋದಿಲ್ಲಪ್ಪ ಅಂದ್ರು ಶಿವಬಾಬಾ. ನೀನ್ ಕೊಟ್ಟು ಬಿಟ್ಟಿನಿ ಅಂತ ಸುಮ್ಮನೆ ಕೂತ್ರೆ ಆಗೋದಿಲ್ಲ ಅಂದ್ರು. ಮತ್ತೆ ಏನ್ ಮಾಡಬೇಕು? ಶರೀರ ನನಗ್ ಕೊಟ್ಟಿದೀಯ ತಾನೆ? ಹೌದು. ಮನಸ್ಸು ನನಗ್ ಕೊಟ್ಟಿದೀಯ ತಾನೆ? ಹೌದು. ಧನ ನನಗೆ ಕೊಟ್ಟಿದೀಯ ತಾನೆ? ಹೌದು. ನಿಂದೆಪ್ಪ ಎಲ್ಲ, ನಂದೇನು ಇಲ್ಲ. ಹಾಗಾದ್ರೆ ನಾನು ಹೇಳಿದಂತೆ ಶರೀರವನ್ನ, ನಾನು ಹೇಳಿದಂತೆ ಮನಸ್ಸನ್ನ ಬಳಸಿಕೋ ಅಂತ. ಏನು ಮಾಡಬೇಕು? ದೇಹವನ್ನ ತಪಸ್ಸಿನಲ್ಲಿಡು, ಮನಸ್ಸನ್ನ ನನ್ನಲ್ಲಿ ಇಡು. ಹಗಲು ರಾತ್ರಿ ಈ ಒಂದು ಯೋಗದಲ್ಲಿ ಮುಳುಗಬೇಕು ನೀನು. ದೇಹ ಅಭಿಮಾನವನ್ನ ಸಂಪೂರ್ಣವಾಗಿ ಕಳೆದುಕೊಂಡು ಆತ್ಮ ಅಭಿಮಾನಿ ಆಗಬೇಕು. ದೇಹದಿಂದ ಬರುವ ಯಾವುದೇ ತೊಂದರೆಗಳು ನಿನ್ನದಲ್ಲ, ಅದು ಇನ್ನು ಮೇಲೆ ನನಗೆ. ದೇಹದ ಮಾನಾಪಮಾನಗಳು ಎಲ್ಲವೂ ನಿನ್ನದಲ್ಲ, ಅದು ನನಗೆ. ದೇಹದ ಸಂಬಂಧದ ಸಂಸಾರದ ಯಾವುದೇ ಎಡರು ತೊಡರುಗಳಿದ್ರೆ ಅದು ನಿನಗೆ ಸಂಬಂಧಪಟ್ಟಿದ್ದಿಲ್ಲ, ಅದು ನನ್ನದು ಅಂತ ತಗೊಂಡ್ರು.
ಯಾವಾಗ ಬ್ರಹ್ಮ ಬಾಬಾ ತನ್ನದೆಲ್ಲವನ್ನ ಸಂಪೂರ್ಣ ಸಮರ್ಪಣೆ ಮಾಡಿದ್ರು, ಆಮೇಲೆ ಅದರ ಬಗ್ಗೆ ಒಂದು ಕೂಡ, ಒಂದು ಕಿಂಚಿತ್ತು ಕೂಡ ಅದರ ಬಗ್ಗೆ ಸಂಕಲ್ಪ ಮಾಡಲಿಲ್ಲ. ನಾಳೇನು, ಮತ್ತೇನು, ಮುಂದೇನು. ಅದಕ್ಕೆ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು, ನಿನ್ನ ಕೈಯೊಳಗಿದೆಯೇ ವಿಧಿಯ ಲೆಕ್ಕಣಿಕೆ, ಕಣ್ಣಿಗೆಟುಕದೆ ಸಾಗುತಿಹುದು ದೈವದ ಸಂಚು, ತಣ್ಣಗಿರಿಸಾತ್ಮವನು ಮಂಕುತಿಮ್ಮ. ಅಂದ್ರೆ ಯಾವಾಗ ಬ್ರಹ್ಮ ಬಾಬರವರು ಸಂಪೂರ್ಣವಾಗಿ ತನು ಮನ ಧನವನ್ನ ಅರ್ಪಿಸಿದ್ರು, ಆಮೇಲೆ ತನುವಿನ ಬಗ್ಗೆನೇ ಅವರು ಯೋಚನೆ ಮಾಡಲಿಲ್ಲ ಅಂದಮೇಲೆ ತನುಗಳ ಸಂಬಂಧ ಅಂದ್ರೆ ದೇಹದ ಸಂಬಂಧಗಳು, ದೇಹದ ಸಂಪಾದನೆ, ದೇಹದ ಮಾನಪಮಾನಗಳ ಬಗ್ಗೆ ಕಿಂಚಿತ್ತು ಕೂಡ ಅವರ ಸಂಕಲ್ಪದಲ್ಲಿಯೂ ಕೂಡ ಅವರು ಆಲೋಚಿಸಲಿಲ್ಲ. ಕೊಟ್ಟಾಯಿತು ಪರಮಾತ್ಮನಿಗೆ, ಇದು ಯಾವುದು ನನ್ನದಲ್ಲ ಅನ್ನುವ ಭಾವದಲ್ಲಿದ್ದು ಈಗ ಪರಮಾತ್ಮ ಕೊಡುವ ಶ್ರೀಮತದಂತೆ ಈ ತನುವನ್ನ, ಮನಸ್ಸನ್ನ, ಅಂದ್ರೆ ಸಮಯ, ಸಂಕಲ್ಪ, ಶ್ವಾಸವನ್ನು ಕೂಡ ನಾನು ಶ್ರೀಮತದಂತೆ ಬಳಸಿ ಸಫಲ ಮಾಡಬೇಕು. ಅವಾಗ ಶಿವಬಾಬರವ್ರು ಹೇಳ್ತಾರೆ, ಎಲ್ಲ ನಿನ್ ಕೊಟ್ಟೆ ಅಲ್ಲಪ್ಪ, ನಾನೇನ್ ಮಾಡ್ಲಿ ಇದನ್ನ ತಗೊಂಡು? ನೀವು ಕೊಡು ಅಂದ್ರೆ ಕೊಟ್ಬಿಟ್ಟೆ ಅಂತ ಬ್ರಹ್ಮ ಬಾಬಾ ಹೇಳಿದ್ರೆ ಶಿವಬಾಬರು ಹೇಳ್ತಾರೆ, ನಾನೇನ್ ಮಾಡ್ಲಿ ತಗೊಂಡು? ನಾನು ಅಕಾಯ ಇದ್ದೀನಿ, ಅಭೋಕ್ತ ಇದ್ದೀನಿ, ಅಜನ್ಮ ಇದ್ದೀನಿ, ಅವಿನಾಶಿ ಇದ್ದೀನಿ, ನನಗೇನಕ್ಕೆ ಬೇಕು ಈ ತನು, ಈ ಮನ, ಈ ಧನ? ಮತ್ತೆ ಅರೆ ನೀನೇ ಕೇಳದೆ ಅಲ್ಲಪ್ಪ, ನಾನು ಕೊಡು ಅಂತ ಕೊಟ್ಟು ಬಿಟ್ಟಿದ್ದೀನಿ, ನಿಂದಾಯ್ತು ಅದು, ಇನ್ನು ಮುಂದೆ ಅದರ ಬಗ್ಗೆ ಸಂಕಲ್ಪನೂ ಮಾಡೋದಿಲ್ಲ. ಬೇಷ್, ಕೊಟ್ಟಿದೀಯ ತಾನೇ ನನಗೆ, ನಾನು ಸ್ವೀಕಾರ ಮಾಡಿ ಆಯಿತು. ತನು ತಗೊಂಡಿದ್ದೀನಿ, ಮನಸ್ಸು ತಗೊಂಡಿದ್ದೀನಿ, ನಿನ್ನ ಧನವೂ ತಗೊಂಡಿದ್ದೀನಿ, ಆಯ್ತಾ? ಆದರೆ ಈಗ ನಾನು ನನಗೆ ಕೊಡೋದು ಅಂತಂದ್ರೆ ನೀನು ಇದನ್ನು ಬಿಟ್ಟು ಬಿಡು ಅಂತ ಅಲ್ಲ, ನೀನಿದನ್ನು ಬಳಸಬಾರದು ಅಂತ ಅಲ್ಲ. ಈ ತನು ನಿನ್ನಲ್ಲೇ ಇರಬೇಕು, ನೀನೇ ಬಳಸಬೇಕು. ಈ ಮನಸ್ಸು ನಿನ್ನಲ್ಲೇ ಇರಬೇಕು, ನೀನೇ ಬಳಸಬೇಕು. ಈ ಧನವನ್ನು ಯಜ್ಞದಲ್ಲೇ ಇಡಬೇಕು, ನೀವೇ ಬಳಸಬೇಕು, ನನಗೇನು ಬೇಕಿಲ್ಲ ಇದು. ಆದರೆ ಹೇಗೆ ಬಳಸಬೇಕು ಅಂತ ನಾನು ಹೇಳ್ತೀನಿ, ಆಗ ಮಾತ್ರ ನೀವು ಬಳಸಬೇಕು.
ಶರೀರವನ್ನ ಯಾವ ರೀತಿ ಇಡಬೇಕು ಅಂತ ನಾನು ಶ್ರೀಮತ ಕೊಡ್ತೇನೆ ಹಾಗೆ ಇಡಬೇಕು. ಶರೀರಕ್ಕೆ ಏನು ಆಹಾರ ಕೊಡಬೇಕು ಅಂತ ಹೇಳ್ತೀನಿ ಅಷ್ಟೇ ಕೊಡಬೇಕು. ಮನಸ್ಸನ್ನ ಯಾವಾಗ್ಲೂ ಎಲ್ಲಿ ಇಡಬೇಕು ಅಂತ ಹೇಳ್ತೀನಿ ಅಲ್ಲಿ ಇಡಬೇಕು. ಧನವನ್ನ ಯಾವುದಕ್ಕೆ ಹೇಗೆ ಉಪಯೋಗಿಸ್ಬೇಕಂತ ಹೇಳ್ತೀನಿ ಹಾಗೆ ಉಪಯೋಗಿಸ್ಬೇಕು. ಬರೀ ಕೊಟ್ಟ ಮಾತ್ರಕ್ಕೆ ಇಲ್ಲಿ ಆಟ ಮುಗಿಯೋದಿಲ್ಲಪ್ಪ, ಇದನ್ನ ಸರಿಯಾಗಿ ಬಳಸಿ ತೋರಿಸು ನೀನು. ನಂದೇ ಇದು, ನಿನಗೊಂದು ಚೂರು ಅಧಿಕಾರ ಇಲ್ಲ ಈ ಶರೀರದ ಮೇಲೆ, ಮನಸ್ಸಿನ ಮೇಲೆ. ಆದ್ರೆ ಶ್ರೀಮತದಂತೆ ಬಳಸು ಅಂತ ನಾನೇ ಹೇಳ್ತಾ ಇದ್ದೀನಿ, ಇದನ್ನು ಬಳಸಿ ತೋರಿಸ್ಬೇಕು ಜಗತ್ತಿಗೆ. ಇದು ಮಜಾ ಇರೋದು. ಬ್ರಹ್ಮ ಬಾಬಾ ಕೊಡೋದು ಸುಲಭ, ಆದ್ರೆ ಅದನ್ನ ಕೊನೆ ಉಸಿರಿರುವರೆಗೂ ಕೂಡ ತನ್ನದಲ್ಲ ಅಂತ ಅಂದುಕೊಂಡೆ ಆ ಶರೀರದೊಳಗೆ ಇರಬೇಕು. ತನ್ನದಲ್ಲ ಅಂತ ಅಂದುಕೊಂಡೆ ಆ ಮನಸ್ಸನ್ನು ತಾನು ಬಳಸದೆ ಸಂಪೂರ್ಣ ಪರಮಾತ್ಮನ ಶ್ರೀಮತದಂತೆಯೇ ಬಳಸಬೇಕು ಅನ್ನಾದಾಗ ಅಲ್ಲಿ ಪರಿಶ್ರಮ ಇರೋದು. ಅದನ್ನ ಒಂದು ಚೂರು ಚಾಚು ತಪ್ಪದೆ, ಒಂದು ದಿನವೂ ಎಡವದೆ, ಪ್ರತಿ ಕ್ಷಣ ಕ್ಷಣವೂ ಕೂಡ ತನು ಮನವನ್ನ, ಸಂಸ್ಕಾರವನ್ನ ಸಂಪೂರ್ಣವಾಗಿ ಶ್ರೀಮತದಂತೆ ಬಳಸಿದರು ಬ್ರಹ್ಮ ಬಾಬಾ. ಹಾಗಾಗಿ ಶ್ರೀಮತದಂತೆ ಬಳಸಿದ ಮೇಲೆ ತನು ಸಫಲ, ಮನ ಸಫಲ. ಮತ್ತೆ ಅವರು ಎಲ್ಲ ಬ್ರಹ್ಮ ಕುಮಾರ ಕುಮಾರಿಯರಿಗೆ ಒಂದು ಎಕ್ಸಾಂಪಲ್ ಆಗ್ತಾರೆ. ಇದನ್ನು ಹೇಳಲಾಗತ್ತೆ ಪರಮಾತ್ಮನಿಗೆ ಪ್ರಿಯರಾಗುವುದು. ಅದೇ ತರ ಮಮ್ಮಾರವರು ಕೂಡ ತಮ್ಮ ತನು ಮನ ಏನೆಲ್ಲ ಇದೆಯೋ ಅದೆಲ್ಲವನ್ನ ಸಂಪೂರ್ಣವಾಗಿ ಇಡೀ ಜೀವನವನ್ನೇ ಪರಮಾತ್ಮನಿಗಾಗಿ ಮೀಸಲಿಟ್ಟರು. ಒಂದು ದಿನನೂ ತಮ್ಮ ಸ್ವಾರ್ಥಕ್ಕಾಗಿ ಅಥವಾ ಸ್ವಹಿತಕ್ಕಾಗಿ ದೇಹದ ದೃಷ್ಟಿಯಲ್ಲಿ ದೇಹವನ್ನಾಗ್ಲಿ ಮನಸ್ಸನ್ನಾಗ್ಲಿ ಎಂದೂ ಬಳಸಲಿಲ್ಲ ಅವರು. ಸಂಪೂರ್ಣವಾಗಿ ಪರಮಾತ್ಮನಿಗೆ ಅರ್ಪಿಸಿ ಪರಮಾತ್ಮನ ಸೇವೆಯಲ್ಲಿ ಯಜ್ಞಕ್ಕಾಗಿ ತನು ಮನವನ್ನು ತೇದರು, ಬಳಸಿದರು. ತಾನೊಂದು ಆತ್ಮ ಎಂದುಕೊಂಡು, ತಾನು ಸದಾ ಸಂತೃಪ್ತ ಎಂದುಕೊಂಡು, ತಾನು ಪರಮಾತ್ಮನ ಮಗು ಎಂದುಕೊಂಡು, ಪರಮಧಾಮ ನಿವಾಸಿ ಎಂದುಕೊಂಡು ಅನಾದಿ ಸ್ವರೂಪದಲ್ಲೇ ಇದ್ದು ತಾವು ಸ್ವತಃ ಸಂತೃಪ್ತರಾಗಿದ್ದುಕೊಂಡು ಈ ತನು ಮನ ಸಂಕಲ್ಪ ಸಮಯದ ಅವಶ್ಯಕತೆ ಅವರಿಗಿಲ್ಲದಂತೆ ತಾನು ಆತ್ಮ ಸಚ್ಚಿದಾನಂದ ಸ್ವರೂಪ ಎನ್ನುವ ಅನಾದಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಆ ಆತ್ಮಾನಂದವನ್ನ ಅನುಭವ ಮಾಡಿದ್ರು. ಆ ಆತ್ಮಾನಂದದಲ್ಲಿ ಇರುವ ಕಾರಣ ಅವರಿಗೆ ಯಾವತ್ತೂ ತನುವಿನ ಸಹಯೋಗವಾಗಲಿ, ಮನಸ್ಸಿನ ಸಹಯೋಗವಾಗಲಿ ಅಥವಾ ಧನದ ಸಹಯೋಗವಾಗಲಿ ಅವರಿಗೆ ಅವಶ್ಯಕತೆ ಬೀಳಲಿಲ್ಲ.
ಅದಕ್ಕೆ ನಾವು ತನು ಮನ ಧನವನ್ನ ಅವರಷ್ಟಂತೂ ಸಂಪೂರ್ಣವಾಗಿ ಒಂದು ಕ್ಷಣದಲ್ಲಿ ಅರ್ಪಿಸ್ಲಿಕ್ಕಂತೂ ಆಗಿಲ್ಲ. ಇಷ್ಟೋ ಸಮಯ ಕಳೆದಾಗಿ ಹೋಗಿದೆ. ಈಗಲಾದರೂ ಕೂಡ ಯಥಾರ್ಥವಾಗಿ ಅರ್ಪಿಸುವಂತಹ ಒಂದು ದೃಢ ಸಂಕಲ್ಪವನ್ನು ಮಾಡೋಣ. ಎಲ್ಲಿಯ ತನಕ ಇನ್ನು ನಾನು, ನಂದು, ನನ್ನವರು, ಅವರಿಗಾಗಿ ಇವರಿಗಾಗಿ ಜವಾಬ್ದಾರಿ ಅನ್ಕೊಂಡೆ ಕಾಲವನ್ನ ಮುಂದಕ್ಕೆ ತಳ್ತಾ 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 ಬಂದಿದೀವಿ ಅಂದ್ರೆ, ನಾವು ತಳ್ತಾ ಇರೋದು ಕಾಲವನ್ನಲ್ಲ, ನಮ್ಮ ಭಾಗ್ಯವನ್ನೇ ನಮ್ಮ ಕಾಲಿನಿಂದ ಒದಿತಾ ಒದಿತಾ ಮುಂದಕ್ಕೆ ಹಾಕ್ತಾ ಬರ್ತಾ ಇದ್ದೀವಿ. ಇದರ ಬಗ್ಗೆ ನಮಗೆ ಇವಾಗ ಅರಿವಾಗೋದಿಲ್ಲ, ಅಂತಿಮ ಸಮಯದಲ್ಲಿ ನಮಗಿದು ತಿಳಿಯುತ್ತೆ. ಹಾಗಾಗಿ ಸಂಪೂರ್ಣವಾಗಿ ನಾವು ಈ ತನುವಿನ ಕಣಕಣವೆಲ್ಲವೂ ಕೂಡ ಪರಮಾತ್ಮನಿಗೆ ಅರ್ಪಿತ. ಮನಸ್ಸಿನ ಪ್ರತಿಯೊಂದು ಸಂಕಲ್ಪವೂ ಕೂಡ ಪರಮಾತ್ಮನಿಗೆ ಅರ್ಪಿತ. ಉಳಿದಿರುವ ಆಯುಷ್ಯದ ಪ್ರತಿಯೊಂದು ಕ್ಷಣವೂ ಕೂಡ ಪರಮಾತ್ಮನಿಗೆ ಅರ್ಪಿತ. ನಾನು ಇಚ್ಛಾ ಮಾತ್ರ ಅವಿದ್ಯ, ನಾನು ಚೈತನ್ಯ ಅವಿನಾಶಿ ಆತ್ಮ, ಶಿವಪುತ್ರ, ಶಿವಸಂತಾನ, ಶಿವಶಕ್ತಿ ನಾನು. ನಾನು ಸದಾ ಸಂತುಷ್ಟ, ನಾನು ಸದಾ ಪ್ರೇಮಮಯಿ, ನಾನು ಸದಾ ಆನಂದ ಸ್ವರೂಪ, ನಾನು ಸದಾ ಶಾಂತ ಸ್ವರೂಪ, ನಾನು ಸಂತೃಪ್ತನಾಗಿದ್ದೇನೆ. ನನಗೀಗ ಯಾವ ಶರೀರದ ಅವಶ್ಯಕತೆ ಇಲ್ಲ, ಸಂಕಲ್ಪಗಳ ಅವಶ್ಯಕತೆ ಇಲ್ಲ, ಸಮಯದ ಅವಶ್ಯಕತೆ ಇಲ್ಲ. ನಾನು ಸದಾ ಕಾಲ ಸಚ್ಚಿದಾನಂದ ಸ್ವರೂಪದಲ್ಲಿರುವ ಸಂಪನ್ನ ಆತ್ಮ ನಾನು, ಸಂಪೂರ್ಣ ಆತ್ಮ ನಾನು, ಪರಮಾತ್ಮನ ಸಂತಾನ ನಾನು, ಪರಮಧಾಮ ನಿವಾಸಿ ನಾನು. ವಾರೆ ವಾಹ್, ವಾರೇ ಮೈ ಆತ್ಮ ವಾ, ಕಿತ್ನಾ ಬ್ಯೂಟಿಫುಲ್ ಹೂ ಮೈ, ಕಿತ್ನಾ ಅಚ್ಚಾ ಹೈ ಮೈ. ನನಗೆ ಈ ಅಪಾರವಾದ ಆನಂದದೊಳಗಡೆ ಇನ್ಯಾವುದರ ಅವಶ್ಯಕತೆ ಇಲ್ಲ. ಎಲ್ಲಿ ಅಪ್ರಾಪ್ತಿ ಇದೆಯೋ ಅಲ್ಲಿ ಇಚ್ಛೆ ಇದೆ, ಎಲ್ಲಿ ಇಚ್ಛೆ ಇದೆಯೋ ಅಲ್ಲಿ ಭಯ ಇದೆ, ಎಲ್ಲಿ ಭಯ ಇದೆಯೋ ಅಲ್ಲಿ ಅಶಾಂತಿ, ದುಃಖವಿದೆ. ನಾನು ಇಚ್ಛಾ ಮಾತ್ರ ಅವಿದ್ಯ. ಯಾಕೆ ಅಂದ್ರೆ ನನಗೆ ಯಾವುದು ಅಪ್ರಾಪ್ತಿ ಅನ್ನೋದೇ ಇಲ್ಲ, ಎಲ್ಲ ಸಂತೃಪ್ತ, ನಾನು ಪ್ರಾಪ್ತ ಸ್ವರೂಪನಾಗಿದ್ದೇನೆ. ನನ್ನ ಆತ್ಮ ಸಂಪೂರ್ಣ ಸಂಪನ್ನನಾಗಿದ್ದೇನೆ, ನನ್ನ ಆತ್ಮ ಸತೋ ಪ್ರಧಾನನಾಗಿದ್ದೇನೆ, ನಾನು ಸದಾ ಸಂತುಷ್ಟನಾಗಿದ್ದೇನೆ ಅನ್ನುವಂಥ ಇದೇ ಆತ್ಮದ ಸ್ವಸ್ಮೃತಿಯಲ್ಲಿದ್ದು ಪರಂಪಿತ ಪರಮಾತ್ಮ ಪ್ರೀತಿಯ ಸಾಗರನನ್ನ ಸದಾ ಪ್ರೀತಿಯಿಂದ ನೆನಪು ಮಾಡ್ತಾ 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 ಆ ಪ್ರೀತಿಯ ಆನಂದದಲ್ಲಿ ಮುಳುಗೋದ್ರೆ ನನಗಿನ್ಯಾವ ಈ ಜಗದ ಅರಿವೇ ಇರೋದಿಲ್ಲ. ಈ ದೇಹ, ಈ ಸಂಕಲ್ಪ, ಈ ಸಮಯ, ಈ ಜೀವನ, ಈ ಬದುಕು, ಇನ್ಯಾವುದರ ಕಡೆ ನನಗೆ ಗಮನ ಇಲ್ಲ. ನಾನು ಆತ್ಮ, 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 ಇದೇ ನನಗೆ ಶ್ರೀಮತ. ಹಗಲು ರಾತ್ರಿ ಆತ್ಮದ ಚಿಂತೆ, ಆತ್ಮದ ಗುಣಗಾನ, ಆತ್ಮದ ಮಹಿಮೆ, ಆತ್ಮದ ಸ್ವಮಾನ, ಆತ್ಮದ ಸ್ವಭಾವ, ಆತ್ಮದ ಸ್ವರೂಪದಲ್ಲೇ ಇದ್ದು ನನ್ನ ತಂದೆ ಪರಮಾತ್ಮನನ್ನ ಪ್ರೀತಿಯಿಂದ ನೆನಪು ಮಾಡೋದ್ರಲ್ಲೇ, ಪರಮಾತ್ಮನ ಪ್ರೀತಿಯಲ್ಲಿ ಮಗ್ನ ಆಗೋದ್ರಲ್ಲೇ ನನಗೆಲ್ಲವನ್ನು ಮರೆತು ಹೋಗುತ್ತೆ. ಇನ್ನು ಯಾವುದರ ನೆನಪು ಕೂಡ ನನಗಿರೋದಿಲ್ಲ. ಸಂಪೂರ್ಣವಾಗಿ ನಾನು ಪರಮಾತ್ಮನಿಗೆ ಮೀಸಲು. ಬಾ ಬಾಬಾ, ಪ್ಯಾರಾ ಬಾಬಾ, ಮೇರಾ ಬಾಬಾ, ಕಿತನಾ ಜನ್ಮೋं से आपके लिए तड़प करती हूं मैं. ನಿನಗಾಗಿ ನಾನು ಎಷ್ಟು ಜನ್ಮಗಳಿಂದ ಹಾತೊರೆಯುತ್ತಿದ್ದೆ ಬಾಬಾ. ಶಿವ ತಂದೆ, ನಿನ್ನನ್ನು ನೋಡಲು ಈ ಕಣ್ಣುಗಳು ತವಕಿಸುತ್ತಿದ್ದವು, ನಿನ್ನನ್ನು ನೋಡಲು ಈ ಮನವು ತವಕಿಸುತ್ತಿತ್ತು, ನಿನ್ನನ್ನು ನೋಡಲು ಈ ಹೃದಯ ಗದ್ಗದಿತವಾಗಿತ್ತು. ನೀನೇ ನನಗೆ ಸರ್ವಸ್ವ, ನೀನೇ ನನಗೆ ಸಕಲವು, ಸದಾ ನಿನ್ನ ಜೊತೆ ಇರುವುದೇ ನನಗೆ ಆನಂದ. ನಿನ್ನ ಹೊರತು ಇನ್ಯಾರು ನನಗಿಲ್ಲ, ನೀನೇ ನನಗೆಲ್ಲ. ಈ ಥರ ಬಾಬಾರವ್ರ ಜೊತೆ, ಶಿವ ತಂದೆಯ ಜೊತೆ ವಾರ್ತಾಲಾಪ ಮಾಡೋದೇ ಎಷ್ಟೋ ಜನ್ಮದ ಆಹೋ ಸೌಭಾಗ್ಯ ನಮಗೆ. ಮಾತಾಡಿ ಯಾವುದ್ಯಾವುದೋ ಅರ್ಥವಿಲ್ಲದ ವ್ಯರ್ಥವಾದ ಪರಚಿಂತನೆ ಪರನಿಂದನೆಯಲ್ಲಿ ಮುಳುಗಿ ರಾಗ ದ್ವೇಷಗಳ ದಳ್ಳುರಿಯಲ್ಲಿ ಬೆಂದು ಸುಟ್ಟು ಹೋಗುವುದಕ್ಕಿಂತ ಅಂತರಾತ್ಮದ ಜೊತೆ ಮಾತಾಡಿ, ಪರಮಾತ್ಮನ ಜೊತೆ ಮಾತಾಡಿ, ಅದರಲ್ಲಿರುವ ಅಸೀಮ ಸುಖ, ಅತೀಂದ್ರಿಯ ಸುಖವನ್ನು ಅನುಭವಿಸಿ. ಈಗಿಲ್ಲದಿದ್ದರೆ ಇನ್ನೆಂದಿಗೆ? ಇದೇ ಸುಸಮಯ ಆ ಪರಮಾತ್ಮನನ್ನ ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ಯಥಾರ್ಥವಾಗಿ ಅನುಭವಿಸ್ಲಿಕ್ಕೆ ಇದೇ ಸುಸಮಯ. ಇದನ್ನು ಹೊರತುಪಡಿಸಿ ಮತ್ಯಾವತ್ತೂ ಕೂಡ ಈ ಸುಂದರವಾದ ಅನುಭೂತಿ ಸಿಗಲಿಕ್ಕೆ ಇಡೀ ಕಲ್ಪದಲ್ಲಿ ನಿಮಗೆ ಸಾಧ್ಯ ಇಲ್ಲ. ಭಕ್ತಿಯಿಂದ, ಭಾವನೆಗಳಿಂದ ನಾವು ಪರಮಾತ್ಮನನ್ನು ನಮಗೆ ಬೇಕಾದಂಗ ನಾವು ಕರೆದು ಸಂಭ್ರಮ ಪಡ್ಲಿಕ್ಕೆ ಸಾಕಷ್ಟು ಜನ್ಮಗಳಿದೆ ನಮಗೆ. ಆದರೆ ಯಥಾರ್ಥವಾಗಿ ಪರಮಾತ್ಮನನ್ನು ಅರ್ಥ ಮಾಡಿಕೊಂಡು ಯಥಾರ್ಥವಾದ ಸ್ಥಾನದಲ್ಲಿ ನೋಡಿ ಯಥಾರ್ಥವಾದ ಸಂಬಂಧವನ್ನು ಅನುಭವ ಮಾಡಲಿಕ್ಕೆ ಇರುವಂತ ಏಕೈಕ ಜನ್ಮ ಈ ಸಂಗಮ ಯುಗದ ಅಲೌಕಿಕ ಜನ್ಮ.
ಈ ಒಂದು ಕ್ಷಣ ಒಂದೊಂದು ಯುಗಕ್ಕೆ ಸಮಾನ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಸಮಯವನ್ನು ವ್ಯರ್ಥ ಮಾಡದೆ, ಸಂಕಲ್ಪವನ್ನು ವ್ಯರ್ಥ ಮಾಡದೆ, ಈ ತನುವನ್ನು ಪುರುಷಾರ್ಥಕ್ಕಾಗಿ ಮೀಸಲಿಟ್ಟು ನಾನು ಆತ್ಮಾನಂದದಲ್ಲಿದ್ದು ಪರಮಾತ್ಮನ ಪ್ರೀತಿಯ ಅಪ್ಪುಗೆಯಲ್ಲಿ ಮುಳುಗಿ ಇಡೀ ವಿಶ್ವದಲ್ಲಿರುವ ಸರ್ವಾತ್ಮರನ್ನು ಪ್ರೀತಿಸೋಣ, ಸಕಲ ಜೀವಾತ್ಮರನ್ನ ಪ್ರೀತಿಸೋಣ. ಅಂಥ ಒಂದು ಸುಂದರವಾದ ಸೌಭಾಗ್ಯ ನಮ್ಮೆಲ್ಲರದ್ದಾಗ್ಲಿ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ, ನಾವು ಸಹಜ ಯೋಗಿಗಳಾಗಬೇಕು ಅಂದ್ರೆ ಆ ಪರಮಾತ್ಮನಿಗೆ ಪ್ರಿಯರಾಗಬೇಕು. ಅಂತ ಪ್ರಿಯರಾಗುವಂಥ ಶಕ್ತಿ ಮತ್ತು ಭಕ್ತಿಯನ್ನ ಪರಮಾತ್ಮ ನಮ್ಮೆಲ್ಲರಿಗೂ ಕರುಣಿಸ್ಲಿ ಅಂತ ಕೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಅಚ್ಚ, ಓಂ ಶಾಂತಿ.